ಎಲ್ಲರಿಗೂ ನಮಸ್ಕಾರಗಳು. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. 5th, 6th, 7th standard ಸ್ಟೂಡೆಂಟಿಗೆ ತುಂಬ ಉಪಯುಕ್ತವಾಗುವಂಥ ಓನ್ ಸೆಂಟೆನ್ಸ್. ಈ ವಾಕ್ಯಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಚ್ಚ ಹಸಿರು, ಮಳೆಗಾಲದಲ್ಲಿ ನೆಲವೆಲ್ಲ ಹಚ್ಚ ಹಸಿರು ಕಾಣಿಸುತ್ತದೆ. ಮಳೆಗಾಲದಲ್ಲಿ ನೆಲವೆಲ್ಲ ಹಚ್ಚ ಹಸಿರು ಕಾಣಿಸುತ್ತದೆ. ಅಪರಾಧ, ನಾವು ಯಾವುದೇ ಅಪರಾಧ ಮಾಡಬಾರದು. ಸುಂದರ, ನವಿಲು ಬಹಳ ಸುಂದರ ಪಕ್ಷಿ. ಅಪರಾಧ ಅಂದರೆ ಯಾವುದೇ ತಪ್ಪು, ನಾವು ಯಾವುದೇ ಅಪರಾಧ ಮಾಡಬಾರದು. ಸುಂದರ ಅಂದರೆ ಬ್ಯೂಟಿಫುಲ್. ಯಾವುದೇ ಒಂದು ಪಕ್ಷಿ ಕೂಡ ಸುಂದರವಾಗಿರುತ್ತೆ ಅಂತ ಹೇಳುವುದಕ್ಕೆ ನಾವು ಈ ರೀತಿ ಓನ್ ಸೆಂಟೆನ್ಸ್ ಮಾಡ್ಬೋದು. ನವಿಲು ಬಹಳ ಸುಂದರ ಪಕ್ಷಿ. ಮನಸೋಲು, ನಾನು ನಿಸರ್ಗ ಸೌಂದರ್ಯಕ್ಕೆ ಮನಸೋತೆ. ನಾನು ನಿಸರ್ಗ ಸೌಂದರ್ಯಕ್ಕೆ ಮನಸೋತೆ. ಸಂಕೇತ ಅಂದರೆ ಒಂದು ಗುರುತು. ಹೂವು ಸೌಂದರ್ಯದ ಸಂಕೇತ. ಶಿಸ್ತಿನ ಸಿಪಾಯಿ, ನನ್ನ ತಂದೆ ಶಿಸ್ತಿನ ಸಿಪಾಯಿ ಆಗಿದ್ದರು. ಕಲ್ಯಾಣ ಸೇವೆ, ಇದು ಒಂದು ಬಗೆಯ ಸಿಹಿ. ಸಂಜೆಯ ಶುಕ್ರ, ಕತ್ತಲಲ್ಲಿ ಹೊಳೆಯುವ ಶುಕ್ರ ಗ್ರಹದ ಬೆಳಕು. ಚಿತ್ತ, ನಾವು ಚಿತ್ತವಿಟ್ಟು ಅಭ್ಯಾಸ ಮಾಡಬೇಕು. ಚಿತ್ತ ಅಂದರೆ ಗಮನವಿಟ್ಟು, ನಾವು ಚಿತ್ತವಿಟ್ಟು ಅಭ್ಯಾಸ ಮಾಡಬೇಕು. ಒಲುಮೆ, ತಾಯಿಯ ನುಡಿಗಳು ಒಲುಮೆಯ ಹವಳಗಳಾಗಿವೆ. ತಾಯಿಯ ನುಡಿಗಳು ಒಲುಮೆಯ ಹವಳಗಳಾಗಿವೆ. ಕಣಜ, ನಮ್ಮ ಮನೆಯಲ್ಲಿ ಕಣಜಗಳು ಇವೆ. ಕಣಜ, ನಮ್ಮ ಮನೆಯಲ್ಲಿ ಕಣಜಗಳಿವೆ. ಕಣಜ ಅಂದರೆ ಮೊದಲಿನ ಕಾಲದಲ್ಲಿ ಕಾಳು ಕಡಿ ಅಥವಾ ಬಂಗಾರಗಳನ್ನು ಇಡಲು ಕಣಜಗಳನ್ನು ಮಾಡುತ್ತಿದ್ದರು. ತಿರುಳು, ನಾವು ಬದುಕಿನ ತಿರುಳನ್ನು ಅರಿಯಬೇಕು. ಅಭಿರುಚಿ, ನನಗೆ ಪುಸ್ತಕ ಓದುವುದರಲ್ಲಿ ಅಭಿರುಚಿ ಇದೆ. ಒಬ್ಬೊಬ್ಬರಿಗೆ ಪುಸ್ತಕ ಓದುವುದು, ಊಟ ಮಾಡುವುದು, TV ನೋಡೋದು ಅವ್ರದ್ದೇ ಆದಂಥ ಒಂದು ಅಭಿರುಚಿ ಅಂದರೆ ಆಸೆ ಅಂತ ಹೇಳ್ಬೋದು. ನನಗೆ ಪುಸ್ತಕ ಓದುವುದರಲ್ಲಿ ಅಭಿರುಚಿ ಇದೆ. ಪೂರೈಸು, ನಾನು ತಂದೆ ತಾಯಿಯರ ಆಸೆ ಪೂರೈಸುತ್ತೇನೆ. ನಾನು ತಂದೆ ತಾಯಿಯರ ಆಸೆ ಪೂರೈಸುತ್ತೇನೆ. ಪ್ರಾಚೀನ, ಪ್ರಾಚೀನ ಕಾಲದಲ್ಲಿ ಗುರುಕುಲಗಳಿದ್ದವು. ಪ್ರಾಚೀನ ಕಾಲದಲ್ಲಿ ಗುರುಕುಲಗಳಿದ್ದವು. ಸಾರು, ನಾನು ಬುದ್ಧಿವಂತನೆಂದು ಸಾರಿ ಹೇಳುತ್ತೇನೆ. ಸೃಷ್ಟಿ, ದೇವರ ಸೃಷ್ಟಿ ತುಂಬ ಸುಂದರವಾಗಿದೆ. ಸವಿ, ನಾವು ಸವಿ ಮಾತನ್ನು ಆಡಬೇಕು. ಚವಿ, ಸಾರುತ್ತಿದೆ ಸೃಷ್ಟಿ ಚವಿಯಾಗಿ ನಿಂತು. ದೀಪ, ದೀಪ ಜ್ಞಾನದ ಸಂಕೇತ. ಚವಿ ಸಾರು, ನಾನು ಬುದ್ಧಿವಂತನೆಂದು ಸಾರಿ ಸಾರಿ ಹೇಳುತ್ತೇನೆ. ಸೃಷ್ಟಿ, ಸೃಷ್ಟಿ ಅಂದರೆ ಈ ಜಗತ್ತು, ದೇವರ ಸೃಷ್ಟಿ ತುಂಬ ಸುಂದರವಾಗಿದೆ. ಅಂದರೆ ಎಲ್ಲವನ್ನು ಸೃಷ್ಟಿ ಮಾಡಿರುವನು ಆ ದೇವರು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಇದೊಂದು ಸೆಂಟೆನ್ಸ್. ಸವಿ, ನಾನು ಸವಿ ಮಾತನಾಡ್ತೇನೆ ಅಂದರೆ ಸಿಹಿ ಸಿಹಿಯಾದಂಥ ಮಾತನಾಡುವುದು. ಚವಿ, ಸಾರುತ್ತಿದೆ ಸೃಷ್ಟಿ ಚವಿಯಾಗಿ ನಿಂತು. ದೀಪ, ದೀಪ ಅಂದರೆ ಬೆಳಕು, ಇದೊಂದು ಜ್ಞಾನದ ಸಂಕೇತ. ನಿಮಗೂ ಕೂಡ ಈ ಸ್ವಂತ ವಾಕ್ಯಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.
And for your own creation, you want state police machinery to support you. So we are not on this do that, that do or whatever. It is a